हम इस देश के दुश्मन नहीं, हम इस देश में नौकर भी नहीं हैं, हम इस देश के मालिक हैं।
ಹಿಂದೂ ಫೈರ್ ಬ್ರ್ಯಾಂಡ್ ನಾಯಕ ಯೋಗಿ ಆದಿತ್ಯನಾಥ್ ಸುಮ್ಮನೆ ಯಾರ ತಂಟೆಗೂ ಹೋಗೋರಲ್ಲ. ತನ್ನ ತಂಟೆಗೆ ಬಂದವರನ್ನ ಸುಮ್ಮನೆ ಬಿಟ್ಟಿರೋ ಉದಾಹರಣೆಯೇ ಇಲ್ಲ. ತನ್ನದಲ್ಲದ ತಪ್ಪಿಗೆ ತನ್ನನ್ನ ಹೊಣೆ ಮಾಡಿದ್ದ ಸಮಾಜವಾದಿ ಪಾರ್ಟಿ ಮುಖಂಡ ಅಖಿಲೇಶ್ ಯಾದವ್ ಹಾಗೂ ಕಾಂಗ್ರೆಸ್ ಮುಖಂಡ ರಾಹುಲ್ ಗಾಂಧಿಗೆ ಮಂಗಳಾರತಿ ಮಾಡೋದಕ್ಕೆ ಒಂದೊಳ್ಳೆ ಅವಕಾಶ ಯೋಗಿಯವರಿಗೆ ಕೂಡಿ ಬಂದಿದೆ. ಮೊನ್ನೆ ವಕ್ಫ್ ವಿಚಾರದಲ್ಲಿ ಭಾರತಕ್ಕೆ ಮುಸ್ಲಿಮರೇ ಮಾಲೀಕರು ಅಂದಿದ್ದ ಸಂಸದನನ್ನು ಜೈಲಿಗೆ ಕಳುಹಿಸೋದಕ್ಕೆ ಕಾಲ ಒದಗಿ ಬಂದಿದೆ. ಅಷ್ಟಕ್ಕೂ ಆಗಿದ್ದೇನು ಅನ್ನೋದನ್ನು ಹೇಳ್ತೀವಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ.
तो उस वक्त अगर जो मुसलमानों को प्यार था पाकिस्तान से वो चले गए, जिनको इस हिंदुस्तान से प्यार था, वफा थी, वो आज इस हिंदुस्तान के अंदर है। हम इस देश के दुश्मन नहीं, हम इस देश में नौकर भी नहीं हैं, हम इस देश के मालिक हैं। और हम चाहते हैं कि सब लोग मिलकर के, सारे धर्मों के लोग मिलकर के इस देश की तरक्की की बात करें।
ಮುಸ್ಲಿಮರು ಭಾರತದ ಕಾರ್ಮಿಕರಲ್ಲ, ಭಾರತದಲ್ಲಿ ನೌಕರಿಗೂ ಬಂದವರಲ್ಲ, ಬದಲಾಗಿ ಅವರು ಭಾರತದ ಮಾಲೀಕರು. ಹೀಗೆ ಸದನದಲ್ಲಿ ಉದ್ದುದ್ದ ಭಾಷಣ ಬಿಗಿದಿದ್ದ ಈತ ಬೇರಾರೂ ಅಲ್ಲ, ಉತ್ತರ ಪ್ರದೇಶದ ಸಂಬಾಲ್ ಜಿಲ್ಲೆಯ ಸಮಾಜವಾದಿ ಪಾರ್ಟಿಯ ಸಂಸದ ಜಿಯಾ ಉರ್ ರೆಹಮಾನ್ ಬರ್ಕ್. ಮೊನ್ನೆ ವಕ್ಫ್ ತಿದ್ದುಪಡಿ ಮಸೂದೆಯ ಮಂಡನೆ ವೇಳೆಯಲ್ಲೇ ಭಾರೀ ಭಾಷಣ ಮಾಡಿದ್ದ. ಮುಸ್ಲಿಮರಿಗೆ ತೊಂದರೆ ಆದರೆ ಬಿಡೋದಿಲ್ಲ ಅಂತೆಲ್ಲ ಹೇಳಿಕೆಗಳನ್ನು ಕೊಟ್ಟಿದ್ದ. ಕೊನೆಗೆ ವಕ್ಫ್ ಮಸೂದೆ ಸದನದಲ್ಲಿ ಅಂಗೀಕಾರವಾಗಿದೆ. ಆದರೆ ಮುಸ್ಲಿಮರೇ ಭಾರತದ ಮಾಲೀಕರು ಅಂದಿದ್ದ ಸಂಸದ ಜಿಯಾ ಉರ್ ರೆಹಮಾನ್ ಬರ್ಕ್ ಇದೀಗ ಹಿಂದೂ ಫೈರ್ ಬ್ರ್ಯಾಂಡ್ ನಾಯಕ ಯೋಗಿ ಆದಿತ್ಯನಾಥ್ ಅವರ ಕೈಯಲ್ಲಿ ಸಿಕ್ಕಿಕೊಂಡಿದ್ದಾನೆ. ಉತ್ತರ ಪ್ರದೇಶದ ಸಂಭಲ್ ಗಲಭೆ ನಡೆದು ಕೆಲವೇ ತಿಂಗಳು ಕಳೆದಿವೆ. ಶಾಹಿ ಜಾಮಾ ಮಸೀದಿಯ ಸರ್ವೆ ವಿಚಾರದಲ್ಲಿ ನಡೆದಿದ್ದ ಗಲಭೆ ಪ್ರಕರಣದಲ್ಲಿ ಇದೇ ಜಿಯಾ ಉರ್ ರೆಹಮಾನ್ ಬರ್ಕ್ ಸಿಕ್ಕಿಬಿದ್ದಿದ್ದಾನೆ. ಸದನದಲ್ಲಿ ಅಷ್ಟೆಲ್ಲ ಮಾತನಾಡಿದ ಈ ಕಡ್ಡಿ ಸಂಸದನನ್ನ ಯೋಗಿ ಸುಮ್ಮನೆ ಬಿಡೋದಕ್ಕಾಗತ್ತಾ? ಸಮಾಜವಾದಿ ಪಾರ್ಟಿಯ ಮುಖಂಡ ಅಖಿಲೇಶ್ ಯಾದವ್, ಕಾಂಗ್ರೆಸ್ ಮುಖಂಡ ರಾಹುಲ್ ಗಾಂಧಿ ಗಲಭೆಯ ಬೆನ್ನಲ್ಲೇ ಯೋಗಿ ಅವರ ವಿರುದ್ಧ ಇನ್ನಿಲ್ಲದ ಆರೋಪ ಮಾಡಿದ್ರು. ಇಷ್ಟೆಲ್ಲ ಆದ ಮೇಲೆ ಅದನ್ನ ಬಡ್ಡಿ ಸಮೇತ ತೀರಿಸದೇ ಇದ್ರೆ ಹೇಗೆ ಅಲ್ವಾ? ಅಷ್ಟಕ್ಕೂ ಜಿಯಾ ಉರ್ ರೆಹಮಾನ್ ಜಾಮಾ ಮಸೀದಿ ಕೇಸಲ್ಲಿ ಹೇಗೆ ತಗಲಾಕೊಂಡ, ಅಷ್ಟಕ್ಕೂ ಏನಿದು ಸಂಬಲ್ ಗಲಭೆ ಅನ್ನೋದನ್ನ ನೋಡೋಣ ಬನ್ನಿ. ಹರಿಹರ ದೇವಾಲಯ ಧ್ವಂಸ, ಶಾಹಿ ಜಾಮಾ ಮಸೀದಿ ನಿರ್ಮಾಣ. ಉತ್ತರ ಪ್ರದೇಶದ ಸಂಭಾಲ್ನಲ್ಲಿ ಶಾಹಿ ಜಾಮಾ ಮಸೀದಿ ಇದೆ. ಈ ಮಸೀದಿಯನ್ನ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಪ್ರಾಚೀನ ಸ್ಮಾರಕಗಳ ಸಂರಕ್ಷಣೆ ಕಾಯ್ದೆ ಅಡಿಯಲ್ಲಿ ಸುರಕ್ಷಿತ ಸ್ಮಾರಕ ಅಂತ ಘೋಷಿಸಲಾಗಿದೆ.
ಕೇಂದ್ರ ಸಂರಕ್ಷಿತ ಸ್ಮಾರಕಗಳ ಪಟ್ಟಿಯಲ್ಲೂ ಸ್ಥಾನ ಪಡೆದಿದೆ. ಆದರೆ ಈ ಮಸೀದಿಯನ್ನ ದೇವಸ್ಥಾನವನ್ನ ಕೆಡವಿ ನಿರ್ಮಾಣ ಮಾಡಲಾಗಿದೆ ಅಂತ ಎಂಟು ಮಂದಿ ಸಂಭಾಲ್ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿದ್ರು. ಕಾಶಿಯ ಜ್ಞಾನವಾಪಿ ಮಸೀದಿ ಕೇಸ್ನ ವಕೀಲರಾಗಿದ್ದ ಹರಿಶಂಕರ್ ಜೈನ್, ವಕೀಲ ಪಾರ್ಥ ಯಾದವ್, ಸಂಭಾಲ್ನ ಕಲ್ಕಿದೇವಿ ದೇವಸ್ಥಾನದ ಪ್ರಮುಖರಾದ ಮಹಂತ್ ಋಷಿರಾಜ್ ಗಿರಿ ಸೇರಿದಂತೆ ಹಲವರು ತಮ್ಮ ಅರ್ಜಿಯಲ್ಲಿ ಭಾರತ ಸರ್ಕಾರ, ರಾಜ್ಯ ಸರ್ಕಾರ ಮತ್ತು ಮಸೀದಿ ಸಮಿತಿಯನ್ನ ಕಕ್ಷಿದಾರನನ್ನಾಗಿ ಮಾಡಲಾಗಿದೆ. ಶತಮಾನಗಳ ಹಿಂದೆಯೇ ಸಂಬಲ್ನ ಈ ಮಸೀದಿ ನಿರ್ಮಾಣಗೊಂಡಿರೋ ಜಾಗದಲ್ಲಿ ಹರಿಹರ ದೇವಾಲಯ ಇತ್ತು. ಬ್ರಹ್ಮಾಂಡದ ಆರಂಭದಲ್ಲಿ ಭಗವಾನ್ ವಿಶ್ವಕರ್ಮರು ಹರಿಹರ ಮೂರ್ತಿಯನ್ನ ನಿರ್ಮಾಣ ಮಾಡಿದ್ರು. ಆದರೆ ಕ್ರಿಸ್ತಶಕ ಸಾವಿರದ ಐನೂರ ಇಪ್ಪತ್ತೊಂಬತ್ತರಲ್ಲಿ ಮೊಘಲ್ ಚಕ್ರವರ್ತಿ ಬಾಬರ್ ಸೂಚನೆ ಮೇರೆಗೆ ಹರಿಹರ ದೇವಸ್ಥಾನವನ್ನ ಕೆಡವಿ ಸಂಭಾಲ್ನ ರಾಜಮನೆತನದ ಮೀರ್ಬೇಗಾ ಜಾಮ್ ಮಸೀದಿಯನ್ನ ನಿರ್ಮಾಣ ಮಾಡಿದ್ದನು. ಅಂದಿನಿಂದ ಈ ಜಾಗವನ್ನ ಮಸೀದಿ ಸಮಿತಿ ಕಾನೂನು ಬಾಹಿರವಾಗಿ ಬಳಸ್ತಾ ಇದೆ ಅಂತ ತಮ್ಮ ಅರ್ಜಿಯಲ್ಲಿ ಆರೋಪ ಮಾಡಿದ್ರು. ಹಿಂದೂ ದೇವಾಲಯದ ವಿವಾದದ ಕುರಿತು ಸಾಕಷ್ಟು ಅರ್ಜಿಗಳನ್ನ ಸಲ್ಲಿಕೆ ಮಾಡಿದ್ರೂ ಕೂಡ ಅಧಿಕಾರಿಗಳು ಹಾಗೂ ಇಲಾಖೆ ಮೌನ ವಹಿಸಿದ್ರು. ಈ ಹಿಂದಿನ ಸರ್ಕಾರಗಳ ಅವಧಿಯಲ್ಲಿ ಮುಸ್ಲಿಂ ಸಮುದಾಯದ ಒತ್ತಡಕ್ಕೆ ಅಧಿಕಾರಿಗಳು ಮಣಿದಿದ್ರು. ಅಂತಿಮವಾಗಿ ಅರ್ಜಿದಾರರು ಹರಿಹರ ದೇವಸ್ಥಾನದ ಧ್ವಂಸವಾಗಿರುವ ಪ್ರದೇಶವನ್ನ ಪುರಾತನ ಸ್ಮಾರಕ, ಪುರಾತತ್ವ ಸ್ಥಳ ಹಾಗೂ ಅವಶೇಷ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೆಂಟರ ಅಡಿಯಲ್ಲಿ ಸ್ಮಾರಕವನ್ನು ರಕ್ಷಣೆ ಮಾಡಬೇಕು, ಅಲ್ಲದೆ ಸಂರಕ್ಷಿತ ಸ್ಮಾರಕ ಪ್ರವೇಶದ ಹಕ್ಕನ್ನ ಸಾರ್ವಜನಿಕರಿಗೆ ಕೊಡಬೇಕು ಅಂತ ನ್ಯಾಯಾಲಯಕ್ಕೆ ಮನವಿ ಮಾಡಿಕೊಂಡಿದ್ರು. ಏನಿದು ಸಂಭಲ್ ಗಲಭೆ? ಮುಸ್ಲಿಮರು ರೆಬಲ್ ಆಗಿದ್ಯಾಕೆ? ಹಿಂದೂ ಮುಖಂಡರು ಸಲ್ಲಿಕೆ ಮಾಡಿದ್ದ ಅರ್ಜಿಯನ್ನ ವಿಚಾರಣೆ ನಡೆಸಿದ ಸಂಭಲ್ ನ್ಯಾಯಾಲಯ ಶಾಹಿಜಾಮಾ ಮಸೀದಿಯಲ್ಲಿ ಸರ್ವೆ ಕಾರ್ಯ ನಡೆಸುವಂತೆ ಕಳೆದ ವರ್ಷ ನವೆಂಬರ್ ಹತ್ತೊಂಬತ್ತರಂದು ಆದೇಶ ಹೊರಡಿಸಿತ್ತು. ನ್ಯಾಯಾಲಯದ ಆದೇಶದಂತೆ ಪೊಲೀಸರು, ಅಧಿಕಾರಿಗಳು ಮಸೀದಿಯ ಸರ್ವೆಗೆ ತೆರಳಿದ್ರು. ಈ ವೇಳೆಯಲ್ಲಿ ಸರ್ವೆಗೆ ಮುಸ್ಲಿಮರು ವಿರೋಧ ವ್ಯಕ್ತಪಡಿಸಿದ್ರು. ಮಾತ್ರವಲ್ಲ, ಸರ್ವೆಗೆ ತೆರಳಿದ್ದ ಪೊಲೀಸರು ಅಧಿಕಾರಿಗಳ ಮೇಲೆ ಕಲ್ಲು ತೂರಾಟ ನಡೆಸಿದ್ರು. ಆದರೆ ಪೊಲೀಸರು ಪರಿಸ್ಥಿತಿಯನ್ನ ನಿಭಾಯಿಸಿದ್ರು. ಭಾನುವಾರ ಎರಡನೇ ಬಾರಿಗೆ ಅಧಿಕಾರಿಗಳು ಮತ್ತು ಪೊಲೀಸರು ಸರ್ವೆ ಕಾರ್ಯ ನಡೆಸೋದಕ್ಕೆ ತೆರಳಿದ್ದ ವೇಳೆಯಲ್ಲಿ ಮುಸ್ಲಿಂ ಸಮುದಾಯದವರು ಪೊಲೀಸರ ಮೇಲೆ ಮತ್ತೆ ದಾಳಿ ನಡೆಸಿದ್ರು. ಮುಸ್ಲಿಮರು ಪೊಲೀಸರು ಹಾಗೂ ಅಧಿಕಾರಿಗಳ ಮೇಲೆ ಕಲ್ಲು ತೂರಾಟ ನಡೆಸಿದ್ದು ಮಾತ್ರವಲ್ಲ, ವಾಹನಗಳಿಗೆ ಬೆಂಕಿ ಹಚ್ಚಿ ಹಿಂಸಾಚಾರ ನಡೆಸಿದ್ರು. ಹಿಂಸಾಚಾರದಲ್ಲಿ ಒಟ್ಟು ನಾಲ್ಕು ಮಂದಿ ಸಾವನ್ನಪ್ಪಿದ್ರು. ಮಾತ್ರವಲ್ಲ, ಸರ್ವೆಗೆ ತೆರಳಿದ್ದ ಮೂವತ್ತಕ್ಕೂ ಅಧಿಕ ಪೊಲೀಸರು ಗಂಭೀರವಾಗಿ ಗಾಯಗೊಂಡಿದ್ರು. ಘಟನೆ ಬೆನ್ನಲ್ಲೇ ಯೋಗಿ ಆದಿತ್ಯನಾಥ್ ಅವರ ವಿರುದ್ಧ ಸಮಾಜವಾದಿ ಪಾರ್ಟಿಯ ನಾಯಕ ಅಖಿಲೇಶ್ ಯಾದವ್, ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಮುಗಿಬಿದ್ದಿದ್ರು. ಯೋಗಿ ಸರ್ಕಾರ ಮುಸ್ಲಿಮರ ವಿರುದ್ಧ ಹಿಂಸಾಚಾರ ನಡೆಸ್ತಿದೆ ಅಂತೆಲ್ಲ ಆರೋಪ ಮಾಡಿದ್ರು. ಹಿಂದೂ ಮುಖಂಡರು ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿ ನ್ಯಾಯಾಲಯ ನೀಡಿದ ತೀರ್ಪಿನ ಮೇರೆಗೆ ಪೊಲೀಸರು ಮತ್ತು ಅಧಿಕಾರಿಗಳು ಸರ್ವೆ ಕಾರ್ಯ ನಡೆಸಿದ್ರೆ ಇದರಲ್ಲಿ ಯೋಗಿ ಅವರ ಪಾತ್ರವೇನು ಅನ್ನೋ ಕನಿಷ್ಠ ಜ್ಞಾನವೂ ಈ ನಾಯಕರಿಗೆ ಇಲ್ಲವಾಗಿತ್ತು. ಪ್ರತಿಪಕ್ಷ ನಾಯಕರ ಆರೋಪದ ಬೆನ್ನಲ್ಲೇ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ಎಸ್ಐಟಿ ರಚನೆ ಮಾಡಿ ಗಲಭೆ ಪ್ರಕರಣದ ತನಿಖೆಗೆ ಆದೇಶ ನೀಡಿದರು. ಕೊನೆಗೂ ಸಿಕ್ಕಿಬಿದ್ದ ಜಿಯಾ ಉರ್ ರೆಹಮಾನ್, ಮುಸ್ಲಿಮರಿಗೆ ಕುಮ್ಮಕ್ಕು ಕೊಟ್ಟಿದ್ದ ಸಂಸದ. ಉತ್ತರ ಪ್ರದೇಶದ ಸಂಭಲ್ನಲ್ಲಿ ನಡೆದ ಶಾಹಿ ಜಾಮಾ ಮಸೀದಿ ಗಲಭೆ ಪ್ರಕರಣವನ್ನ ಎಸ್ಐಟಿ ಕೈಗೆತ್ತಿಕೊಳ್ತಾ ಇದ್ದಂತೆ ರಾಹುಲ್ ಗಾಂಧಿ, ಸಮಾಜವಾದಿ ಪಾರ್ಟಿಯ ಮುಖಂಡ ಅಖಿಲೇಶ್ ಯಾದವ್ ಬೆಚ್ಚಿ ಬಿದ್ದಿದ್ದಾರೆ. ಎಸ್ಐಟಿ ತನಿಖೆ ಆರಂಭವಾಗುತ್ತಲೇ ಅಖಿಲೇಶ್ ಯಾದವ್ ಮತ್ತು ರಾಹುಲ್ ಗಾಂಧಿ ನಿಜ ಬಣ್ಣ ಬಯಲಾಗಿದೆ. ಸಂಭಲ್ನಲ್ಲಿ ಗಲಭೆ ಸೃಷ್ಟಿಸಿದ್ದು ಬೇರಾರೂ ಅಲ್ಲ, ಸಮಾಜವಾದಿ ಪಾರ್ಟಿಯ ಸಂಸದ ಜಿಯಾ ಉರ್ ರೆಹಮಾನ್. ಎಸ್ಐಟಿ ಅಧಿಕಾರಿಗಳು ಕಳೆದ ವಾರ ಶಾಹಿ ಜಾಮಾ ಮಸೀದಿಯ ಅಧ್ಯಕ್ಷರು ಸದರ್ ಜಾಫರ್ ಅಲಿಯನ್ನ ಬಂಧಿಸಿದ್ರು. ಪೊಲೀಸರ ತನಿಖೆ ವೇಳೆಯಲ್ಲಿ ಸದರ್ ಜಾಫರ್ ಅಲಿ ಸಂಭಲ್ ಗಲಭೆಯ ಮಾಸ್ಟರ್ ಮೈಂಡ್ ಸಂಸದ ಜಿಯಾ ಉರ್ ರೆಹಮಾನ್ ಬರ್ಕ್ ಅನ್ನೋದನ್ನ ಬಾಯಿ ಬಿಟ್ಟಿದ್ದಾನೆ. ನ್ಯಾಯಾಲಯದ ಆದೇಶದ ಹಿನ್ನೆಲೆಯಲ್ಲಿ ಮಸೀದಿ ಸರ್ವೆ ಕಾರ್ಯ ನಡೆಸಿ ನ್ಯಾಯಾಲಯಕ್ಕೆ ವರದಿ ನೀಡ್ತೀವಿ, ನೀವು ನಮಗೆ ಸಹಕಾರ ನೀಡಬೇಕು ಅಂತ ಅಧಿಕಾರಿಗಳು ಶಾಹಿ ಜಾಮಾ ಮಸೀದಿಯ ಅಧ್ಯಕ್ಷ ಸದರ್ ಜಾಫರ್ ಅಲಿಗೆ ನೋಟಿಸ್ ಕೊಟ್ಟಿದ್ರು. ಇದರ ಬೆನ್ನಲ್ಲೇ ಸಂಸದ ಜಿಯಾವುರ್ ರೆಹಮಾನ್ ಬರ್ಕ್ ಸದರ್ ಜಾಫರ್ ಅಲಿಯನ್ನ ಭೇಟಿ ಮಾಡಿದ್ದ. ಯಾವುದೇ ಕಾರಣಕ್ಕೂ ಈ ಸರ್ವೆ ನಡೆಸೋದಕ್ಕೆ ಅವಕಾಶ ಕೊಡಬೇಡ, ಮಸೀದಿ ಮತ್ತು ಇಸ್ಲಾಂ ಅಪಾಯದಲ್ಲಿದೆ ಅಂತ ಮುಸ್ಲಿಂ ಬಾಂಧವರಿಗೆ ನೀನು ಹೇಳಬೇಕು, ನಂತರ ಗಲಭೆ ಸೃಷ್ಟಿಸಬೇಕು ಅಂತ ಇದೇ ಸಂಸದ ಜಿಯಾವುರ್ ರೆಹಮಾನ್ ಬರ್ಕ್ ಒತ್ತಡ ಹೇರಿದ್ದ. ಅಲ್ಲದೆ ಗಲಭೆಯನ್ನ ಸೃಷ್ಟಿಸೋದಕ್ಕೆ ಏನೆಲ್ಲ ಕಾರ್ಯತಂತ್ರ ರೂಪಿಸಲಾಗಿದೆ ಅನ್ನೋದನ್ನ ಮಸೀದಿಯ ಮುಖ್ಯಸ್ಥ ಇದೀಗ ಪೊಲೀಸರ ಮುಂದೆ ಬಿಚ್ಚಿಟ್ಟಿದ್ದಾನೆ. ಕಳೆದ ಲೋಕಸಭಾ ಚುನಾವಣೆ ಹೊತ್ತಲ್ಲಿ ಮುಸ್ಲಿಂ ಸಮುದಾಯದವರ ನಡುವೆ ಗಲಭೆ ನಡೆಯೋ ಚಾನ್ಸ್ ಇತ್ತು. ಒಂದೊಮ್ಮೆ ಈ ಗಲಭೆ ನಡೆದಿದ್ರೆ ಜಿಯಾ ಉರ್ ರೆಹಮಾನ್ ಬರ್ಕ್ಗೆ ಚುನಾವಣೆಯಲ್ಲಿ ಸೋಲಾಗ್ತಾ ಇತ್ತು. ಹೇಗಾದ್ರೂ ಮಾಡಿ ಈ ಗಲಭೆಯನ್ನ ತಪ್ಪಿಸಿ ಮಸೀದಿ ವಿರುದ್ಧ ಹೋರಾಟಕ್ಕಿಳಿದಿದ್ದ ವಕೀಲ ವಿಷ್ಣು ಶಂಕರ್ ಜೈನ್ ಅವರನ್ನ ಹತ್ಯೆ ಮಾಡೋದಕ್ಕೆ ಸ್ಕೆಚ್ ಹಾಕಿದ್ದ. ತನ್ನ ಯೋಜನೆಯಂತೆ ಸಂಬಲ್ನಲ್ಲಿ ಗಲಭೆ ಮಾಡಿಸುವಲ್ಲಿ ಈ ಸಂಸದ ಜಿಯಾ ಉರ್ ರೆಹಮಾನ್ ಯಶಸ್ವಿಯೂ ಆದ. ಆದರೆ ವಿಷ್ಣು ಶಂಕರ್ ಜೈನ್ ಅವರ ಹತ್ಯೆ ಮಾಡಿಸೋದಕ್ಕೆ ಸಾಧ್ಯವಾಗಲಿಲ್ಲ. ಒಂದೆಡೆ ಮಸೀದಿಯ ಅಧ್ಯಕ್ಷ ಪೊಲೀಸರ ಬಳಿಯಲ್ಲಿ ಗಲಭೆ ಸೃಷ್ಟಿಸಿದ್ದು ಜಿಯಾವುರ್ ರೆಹಮಾನ್ ಬರ್ಕ್ ಅನ್ನೋದನ್ನ ಬಾಯ್ಬಿಟ್ಟಿದ್ದಾನೆ. ಮತ್ತೊಂದೆಡೆಯಲ್ಲಿ ಗಲಭೆಗೂ ಮುನ್ನ ಮಸೀದಿಯ ಮೆಟ್ಟಿಲ ಮೇಲೆ ನಿಂತು ಇದೇ ಸಂಸದ ಜಿಯಾವುರ್ ರೆಹಮಾನ್ ಬರ್ಕ್ ಪ್ರಚೋದನಕಾರಿ ಭಾಷಣ ಮಾಡಿದ್ದ ವಿಡಿಯೋ ಕೂಡ ಪೊಲೀಸರಿಗೆ ಲಭ್ಯವಾಗಿದೆ. ಇಷ್ಟೆಲ್ಲ ಸಾಕ್ಷ್ಯಾಧಾರ ಸಿಕ್ಕ ಮೇಲೆ ಹಿಂದೂ ಫೈರ್ ಬ್ರ್ಯಾಂಡ್ ನಾಯಕ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಸುಮ್ಮನೆ ಕೂರೋದಕ್ಕೆ ಸಾಧ್ಯವೇ? ಯೋಗಿ ಇದೀಗ ಒಂದೇ ಕಲ್ಲಲ್ಲಿ ಮೂರು ಹಕ್ಕಿಗಳನ್ನು ಹೊಡೆಯೋದಕ್ಕೆ ಸಿದ್ಧರಾಗಿದ್ದಾರೆ. ಸಂಬಲ್ ಗಲಭೆ ವಿಚಾರದಲ್ಲಿ ಮಾತನಾಡಿದ್ದ ರಾಹುಲ್ ಗಾಂಧಿ, ಅಖಿಲೇಶ್ ಯಾದವ್ಗೂ ಕೂಡ ಇದೀಗ ನಡುಕ ಶುರುವಾಗಿದೆ.
ವಕ್ಫ್ ತಿದ್ದುಪಡಿ ಮಸೂದೆ ಜಾರಿಯಾಗುತ್ತಲೇ ಸದನದಲ್ಲಿ ಮನಸ್ಸಿಗೆ ಬಂದಂತೆ ಮಾತನಾಡಿದ್ದ ಈ ಸಂಸದ ಜಿಯಾ ಉರ್ ರೆಹಮಾನ್ ಭಾರತಕ್ಕೆ ನಾವೇ ಮಾಲೀಕರು ಅಂತ ಹೇಳಿಕೆ ಕೊಟ್ಟಿದ್ದ. ಆದರೆ ತನ್ನೂರ್ನಲ್ಲಿ ಹಿಂದೂಗಳನ್ನ ಕನಿಷ್ಠವಾಗಿ ನೋಡೋ ಈ ಸಂಸದ ಇದೀಗ ಎಸ್ಐಟಿ ಕೈಯಲ್ಲಿ ಸಿಕ್ಕಾಕೊಂಡ್ರೆ ಮುಂದೆ ಮಾರಿ ಹಬ್ಬ ಗ್ಯಾರಂಟಿ. ಸಂಬಲ್ ಗಲಭೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಸಂಸದ ಜಿಯಾವುರ್ ರೆಹಮಾನ್ ಬರ್ಕ್, ಸಮಾಜವಾದಿ ಪಾರ್ಟಿಯ ಸ್ಥಳೀಯ ಶಾಸಕ ಇಕ್ಬಾಲ್ ಮಹಮೂದ್ ಅವರ ಪುತ್ರ ನವಾಬ್ ಸುಹೇಲ್ ಇಕ್ಬಾಲ್ ಸೇರಿದಂತೆ ಒಟ್ಟು ನಾನೂರು ಮಂದಿ ವಿರುದ್ಧ ಪ್ರಕರಣ ದಾಖಲಾಗಿದೆ. ಅಲ್ಲದೆ ಇಪ್ಪತ್ತೈದಕ್ಕೂ ಅಧಿಕ ಮಂದಿಯನ್ನ ಬಂಧಿಸಲಾಗಿದೆ. ಯೋಗಿ ನಾಡಿನಲ್ಲಿ ಹಿಂದೂಗಳ ತಂಟೆಗೆ ಬಂದ್ರೆ ಸುಮ್ಮನೆ ಬಿಟ್ಟಿರೋ ಉದಾಹರಣೆಯೇ ಇಲ್ಲ. ನೀವಿನ್ನೂ Akhand Bharat ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನ ಮೊದಲು ನೋಡಲು ಬೆಲ್ ಐಕನ್ ಕ್ಲಿಕ್ ಮಾಡಿ. ವಿಡಿಯೋವನ್ನ ಇತರರಿಗೂ ಶೇರ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.